ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಡಿಸೆಂಬರ್ ಹದಿಮೂರನೇ ತಾರೀಕು ಬುಧವಾರ ದಿವಸ ಲೋಕಸಭೆಯಲ್ಲಿ ಅರಾಜಕತೆಯನ್ನು ಸೃಷ್ಟಿಸಿದಂಥ, ಸ್ಮೋಕ್ ಬಾಂಬ್ಗಳನ್ನು ಸಿಡಿಸಿದಂಥ ಯಾವ ದುಷ್ಕರ್ಮಿಗಳಿದ್ದಾರೆ ಅವರು ಮತ್ತು ಲೋಕಸಭೆ ಹೊರಗಡೆ ಇಬ್ಬರು ಯಾರು ಈ ರೀತಿಯಾದಂಥ ಸ್ಮೋಕ್ ಕ್ಯಾನ್ಗಳನ್ನು ಸಿಡಿಸಿದ್ರು ಅವರನ್ನು ಪೊಲೀಸರು ಬಂಧಿಸಿ U A P A act ಪ್ರಕಾರ ಕೇಸನ್ನು ಹಾಕಿದ್ದಾರೆ. ಅನ್ಲಾಫುಲ್ ಆಕ್ಟಿವಿಟೀಸ್ ಅಂತೇಳಿ ದೇಶದ್ರೋಹಿ ಕೆಲಸ ಮಾಡಿದ್ದಾರೆ ಇವರು ಅನ್ನುವಂಥ ಕಾರಣಕ್ಕೋಸ್ಕರ ಸುತ್ತಿ,ಬಳಸಿ ಸುತ್ತಿ,ಬಳಸಿ ಮತ್ತೆ ಅಲ್ಲಿಗೆ ಬರ್ತಾ ಇದೆ ಕತೆ. ಏನು ಹಂಗಂದ್ರೆ ಏನು ಹಂಗಂದ್ರೆ ಅಂದರೆ ಇವರಿಗೆಲ್ಲ ಮಾದರಿ ರೋಲ್ ಮಾಡೆಲ್ ಯಾರು ಅಂದರೆ ಟುಕಡೆ ಟುಕಡೆ ಗ್ಯಾಂಗಿನ ಲೀಡರ್ ಇದಾನಲ್ಲ, ಯಾರು ತನ್ನ ನಿರುದ್ಯೋಗಕ್ಕೆ ಈ ದೇಶದ ವ್ಯವಸ್ಥೆಯೇ ಕಾರಣ ಅಂತ ಭಾಷಣ ಮಾಡ್ತಾ ಇದ್ನಲ್ಲ, ಅಫ್ಜಲ್ ಗುರು ಹಮ್ ಶರ್ಮಿಂದಾ ಹೈ ತೇರೆ ಕಾತಿಲ್ ಜಿಂದಾ ಹೈ ಅಂತ ಇದ್ನಲ್ಲ, ಅಂಥ ಕನ್ಹಯ್ಯ ಕುಮಾರ್ ಇವರಿಗೆ ಆದರ್ಶ ಪುರುಷನಂತೆ. ರಾಹುಲ್ ಗಾಂಧಿ ಫಾಲೋಯರ್ಸ್ ಅಂತೆ ಇವರು. ರವೀಶ್ ಕುಮಾರ್ನನ್ನ ಫಾಲೋ ಮಾಡ್ತಾರಂತೆ. ಯಾವ Ravish Kumar? N D T ವಿಯಲ್ಲಿದ್ದು ಭಾರತದ ವಿರುದ್ಧ ನಿರಂತರವಾಗಿ ಸ್ಟೋರಿಗಳನ್ನು ಮಾಡ್ತಾ ಇದ್ದಂಥ ಮನುಷ್ಯ ಯಾವಾಗ ಈ ರೀತಿಯದಾದಂಥ ಷಡ್ಯಂತ್ರ ಮಾಡ್ತಾನೆ ಅಂತ ಗೊತ್ತಾಗತ್ತೋ ಎರಡು ಲಾತ ಕೊಟ್ಟು ಎನ್ ಡಿ ಟಿ ವಿಯಿಂದ ಹೊರಗಡೆ ಹಾಕಲಾಯಿತು. ಈಗ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಕಾಂಗ್ರೆಸ್ಸಿನ ಬಾಲ ಬಡಿತಾ ಇದ್ದಾನೋ ಆ ರವೀಶ್ ಕುಮಾರ್ನ ಫಾಲೋಯರ್ ಅಂತೆ. ಅಷ್ಟೇ ಅಲ್ಲ, ಇವರು ಇದರಲ್ಲಿ ನೀಲಂ ಅಂತಿದ್ದಾಳಲ್ಲ, ಈಕೆ ಕಿಸಾನ್ ರ್ಯಾಲಿನಲ್ಲಿ ಭಾಗವಹಿಸಿದ್ಲಂತೆ. ವಯಸ್ಸು ನಲವತ್ತೆರಡು, ಹರಿಯಾಣದ ಹಿಸ್ಸಾರ್ನವಳು. ಕಿಸಾನ್ ರ್ಯಾಲಿಗೂ ಈಕೆಗೂ ಏನು ಸಂಬಂಧ ಅಂತ ನನಗೆ ಇನ್ನೂ ತನಕ ಅರ್ಥನೇ ಆಗ್ತಾ ಇಲ್ಲ. ಅಲ್ಲಿ ಸ್ಟೇಟ್ಮೆಂಟ್ ಮೇಲೆ ಸ್ಟೇಟ್ಮೆಂಟು, ಸ್ಟೇಟ್ಮೆಂಟ್ ಮೇಲೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು. ಈ ಕಿಸಾನ್ ರ್ಯಾಲಿ ಪ್ರಾಯೋಜಕತ್ವ ಯಾರ್ದು ಅಂತ ತಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ. ಒಂದು ಅರವಿಂದ್ ಕೇಜ್ರಿವಾಲ್, ಎರಡನೇದು ಈ ಪತ್ವಂತ್ ಸಿಂಗ್ ಪನ್ನು ಅವರ ಗ್ಯಾಂಗ್ನವರು, ಖಲಿಸ್ತಾನಿ ಗ್ಯಾಂಗ್ನವರು. ಕಾಂಗ್ರೆಸ್ಸು ಜೊತೆಗೆ ಪರೋಕ್ಷವಾಗಿ ಜೊತೆಗೆ ನಿಂತಂಥದ್ದು. ಇವರೆಲ್ಲ ನಿರುದ್ಯೋಗಿಗಳಂತೆ. ನಲವತ್ತೆರಡು ವರ್ಷ ಈ ನೀಲಂಗೆ, ಈಕೆ ನಿರುದ್ಯೋಗಿ. ಇನ್ನು ಎಂಜಿನಿಯರಿಂಗ್ ಮಾಡಿದಾನಂತೆ ಅವನು ಮೈಸೂರಲ್ಲಿ, ಮನೋರಂಜನ್ ಗೌಡ ನಿರುದ್ಯೋಗಿ ಅಂತೆ. ಇನ್ನೊಬ್ಬ ಲಖನೌನಲ್ಲಿ ಈ ಆಟೋ ಓಡಿಸ್ತಾನೆ ಸಾಗರ್ ಶರ್ಮಾ ಅಂತೆ, ಅವನು ನಿರುದ್ಯೋಗಿ ಅಂತೆ. ಇನ್ನೊಬ್ಬ ಲಾತೂರ್ ಅವನು, ಅವನ ಹೆಸರು ಅಮೋಲ್ ಶಿಂದೆ ಅಂತ, ಅವನು ನಿರುದ್ಯೋಗಿ ಅಂತೆ. ಈ ನಿರುದ್ಯೋಗಿಗಳು ಮೈಸೂರಿನಲ್ಲಿ ಬಂದು ಆರು ತಿಂಗಳುಗಟ್ಟಲೆ ಓಡಾಡಿಕೊಂಡು ಲಾಡ್ಜ್ನಲ್ಲಿ ರೂಮ್ ಮಾಡ್ತಾರೆ, ಮೀಟಿಂಗ್ ಮಾಡ್ತಾರೆ. ಅದಾದಮೇಲೆ ದಿಲ್ಲಿಗೆ ಹೋಗ್ತಾರೆ, ದಿಲ್ಲಿಯಲ್ಲಿ ಮೀಟಿಂಗ್ ಮಾಡ್ತಾರೆ. ಚಂಡೀಗಢ ಹೋಗ್ತಾರೆ, ಚಂಡೀಗಢಲ್ಲಿ ಮೀಟಿಂಗ್ ಮಾಡ್ತಾರೆ. ಗುರುಗ್ರಾಮ್ನಲ್ಲಿ ವಾಸ ಮಾಡ್ತಾರೆ, ಆರು ತಿಂಗಳುಗಟ್ಟಲೆ ಷಡ್ಯಂತ್ರ ಮಾಡ್ತಾರೆ. ಇಂಥ ನಿರುದ್ಯೋಗಿಗಳು ಯಾರನ್ನ ಆದರ್ಶ ಅಂತ ಇಟ್ಕೋತಾರೆ ಅಂದರೆ, ಯಾರು ಈ ದೇಶದ ವಿರುದ್ಧ ಹಿತಾಸಕ್ತಿಯನ್ನು ಇಟ್ಕೊಂಡಿದ್ದಾರೋ, ಯಾರು ಈ ದೇಶದ ವಿರುದ್ಧ ಷಡ್ಯಂತ್ರ ನಡೀಬೇಕು, ಸರ್ಕಾರ ಬೀಳಬೇಕು ಅಂತ ನಿರಂತರವಾಗಿ ಬಹಿರಂಗವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೋ ಅವರ ಅನುಯಾಯಿಗಳಂತೆ ಇವರು.
ಅಷ್ಟೆಲ್ಲ ಭಾರತ್ ಜೋಡೋ ಯಾತ್ರೆಯಲ್ಲಿ ಕೂಡ ಇವರು ಪಾಲ್ಗೊಂಡಿದ್ರಂತೆ ರಾಹುಲ್ ಗಾಂಧಿ ಅವರು. ನೋಡಿ ಹೆಂಗಿದೆ, ಯಾವುದನ್ನ ಇವರೇ ಮಾಡಬೇಕು ಅದನ್ನು ಬೇರೆದವರು ಮಾಡಿ ಇವರಿಗೆ ಪರೋಕ್ಷವಾಗಿ ಸಹಾಯ ಮಾಡ್ತಾ ಇರೋದೀಗ. ಈಗ ಚೆನ್ನಾಗಿ ಜಜ್ತಾ ಇದ್ದಾರೆ ಪೊಲೀಸರು. ಯಾವ ರೀತಿ ಜಜ್ತಾ ಇದ್ದಾರೆ ಅಂದರೆ ಇದ್ರ ಹಿಂದೆ ಯಾರಿದ್ದಾರೆ, ಮುಂದೆ ಯಾರಿದ್ದಾರೆ ಎಲ್ಲವೂ ಬಯಲಾಗಲಿದೆ. ತುಂಬಾ ಸಮಯ ಬೇಕಾಗಿಲ್ಲ. ಈ ಲಲಿತ್ ಝಾ ಅನ್ನೋನಿದಾನಲ್ಲ, ಈ ಲಲಿತ್ ಝಾ ಅನ್ನೋ ಕಲ್ಕತ್ತಾದಲ್ಲಿ ಲೆಕ್ಚರರ್ ಅಂತೆ. ನೋಡಿ, ಒಬ್ರಿಗೊಬ್ರಿಗೆ ಸಂಬಂಧವೇ ಇಲ್ಲ, ಎಲ್ಲರೂ ಬೇರೆ ಬೇರೆ ಕಡೆಯಿಂದ ಬಂದವರು. ಒಬ್ರು ಹರಿಯಾಣ, ಒಬ್ರು ಮಹಾರಾಷ್ಟ್ರದ ಲಾತೂರು, ಇನ್ನೊಬ್ರು ಕಲ್ಕತ್ತಾ, ಒಬ್ಬ ಮೈಸೂರು, ಇನ್ನೊಬ್ಬ ಲಖನೌ. ಇಷ್ಟು ಜನ ಒಂದು ಕಡೆ ಸೇರ್ಕೋತಾರೆ ಅಂದ್ರೆ ಒಂದು ಹಿಂದ್ಗಡೆ ಒಂದು ವೇದಿಕೆ ಅಂತ ಇರಲೇಬೇಕು. ಇದ್ದಕ್ಕಿದ್ದಾಗೆ ಯಾರೂ ಸೇರ್ಕೊಳ್ಳಿಕ್ಕಾಗೋದಿಲ್ಲ. ಅಂದರೆ ಇದರ ಹಿಂದೆ ಷಡ್ಯಂತ್ರ ಮಾಡುವಂಥ ಒಂದು ಟೂಲ್ ಕಿಟ್ ರೆಡಿ ಇತ್ತು, ಅದು ಇವರ ಮೂಲಕ ಕೆಲಸವನ್ನ ಮಾಡಿಸ್ತು. ಯಾವುದದು ಟೂಲ್ ಕಿಟ್ ಅನ್ನೋದು ಇನ್ನೇನು ಹೊರಗಡೆ ಬರುತ್ತೆ, ಅದ್ರ ಬಗ್ಗೆ ಅನುಮಾನವೇ ಬೇಡ. ಎಲ್ಲಿ ತಮ್ಮ ಕಾಲಿನ ಕೆಳಗೆ ಬಂದು ನಿಂತ್ಕೊಂಡಿದೆ, ಎಲ್ಲಿ ಭೂಮಿ ಕುಸಿಯತ್ತು ಅಂತ ಇವತ್ತು ಕಾಂಗ್ರೆಸ್ಸು ಎಡಚರರು ಆಲೋಚನೆ ಮಾಡ್ತಾ ಇದ್ದಾರೆ. ಏಕೆಂದರೆ ಇವರ ಫೇಸ್ಬುಕ್ ಪೇಜ್ಗಳು, ಇವರ ಸೋಷಿಯಲ್ ಮೀಡಿಯಾ ಸ್ಟೇಟ್ಮೆಂಟ್ಗಳನ್ನೆಲ್ಲ ಪೊಲೀಸರು ಹೆಕ್ಕಿ ತೆಗಿತಾ ಇದ್ದಾರೆ. ನೋಡಿದ್ರೆ ಹೆಸರುಗಳೆಲ್ಲ ಈ ಇವ್ರದೇ ಬರ್ತಾ ಇದೆ. ರಾಹುಲ್ ಗಾಂಧಿ, ರವೀಶ್ ಕುಮಾರ್, ಕನ್ಹಯ್ಯ ಕುಮಾರ್, ಇವ್ರ ಹೆಸರುಗಳು ಇವ್ರ ಪೇಜ್ಗಳಲ್ಲಿ ಬರ್ತಾ ಇದ್ದಾವೆ. ಇವ್ರ ಜೊತೆ ಇವರು ಒಡನಾಟ ಅಂತ ತೋರಿಸ್ತಾ ಇದ್ದಾರೆ. ಅಲ್ಲಿಗೆ ಈ ಕೆಲಸದ ಹಿಂದೆ ಏನು ನಡೀತಾ ಇದೆ ಅನ್ನುವುದನ್ನು ಆಲೋಚನೆ ಮಾಡಿ. ಈ ಲಲಿತ್ ಝಾ ಅನ್ನೋನು ಎಲ್ಲರದು ಮೊಬೈಲ್ ಎತ್ತಿಟ್ಕೊಂಡಿದ್ದಂತೆ. ಈ ನಾಲ್ಕು ಜನ ಈ ರೀತಿ ಸರ್ಕಸ್ ಮಾಡಿದ್ರು. ಒಬ್ಬ ಇವ್ರದೆಲ್ಲ ಮೊಬೈಲನ್ನು ಸಂಗ್ರಹ ಮಾಡಿ ಇಟ್ಕೊಂಡಿದ್ದ. ಲಾಜಿಸ್ಟಿಕ್ಸ್ ಮ್ಯಾನೇಜ್ ಮಾಡುವಂಥ ಕೆಲಸ ಇತ್ತು ಅವನಿಗೆ. ಗುರುಗ್ರಾಮದಲ್ಲಿ ಇವ್ರಿಗೊಂದು ಮನೆ. ಎಷ್ಟು ವ್ಯವಸ್ಥಿತವಾದಂಥ ಪಿತೂರಿ ಅನ್ನೋದನ್ನು ಆಲೋಚನೆ ಮಾಡಿ. ಈಗ ಚರ್ಚೆ ಆಗಬೇಕಾಗಿರೋದೇನು, ಈಗಾಗಿರುವಂಥ ಸೆಕ್ಯೂರಿಟಿ ಬ್ರೀಚ್ ಏನಿದೆ ಇದರ ಕುರಿತಾಗಿ ಹೇಗೆ ಸರಿ ಮಾಡಿಕೊಳ್ಳಬೇಕು ಅನ್ನುವಂಥ ಚರ್ಚೆಯನ್ನು ಮಾಡಬೇಕು. ಇದರ ತೀರ್ಮಾನ ಮಾಡಬೇಕಾಗಿರುವಂಥ ಏಕಮೇವ ವ್ಯಕ್ತಿ ಯಾರು? ಲೋಕಸಭಾ ಅಧ್ಯಕ್ಷರು ಓಂ ಪ್ರಕಾಶ್ ಬಿರ್ಲಾ ಅವರು ಮಾಡುವಂಥದ್ದು. ಅದನ್ನು ಅವರು ಸ್ವತಃ ಒಪ್ಕೊಂಡಿದ್ದಾರೆ. ಒಬ್ಬ ಲೋಕಸಭಾ ಅಧ್ಯಕ್ಷನಾಗಿ ಈಗಾಗಿರುವಂಥ ಲೋಪವನ್ನು ನಾನು ನನ್ನ ಜವಾಬ್ದಾರಿ ಅಂತ ಪರಿಭಾವಿಸ್ತೇನೆ, ಇದರ ಕುರಿತು ತನಿಖೆಯನ್ನು ಮಾಡ್ತೇನೆ. ಅದಕ್ಕೊಂದು ಕಮ್ಮಿ ಎಂಟು ಜನ ಸೆಕ್ಯೂರಿಟಿ ಪರ್ಸನಲ್ಗಳನ್ನು ಸಸ್ಪೆಂಡು ಮಾಡಿ ಆಯಿತು. ಇಷ್ಟಾದರೂ ಇವ್ರಿಗೆ ಸಮಾಧಾನ ಇಲ್ಲ. ಈಗ ವಿಪಕ್ಷಗಳಿಗೆ ಕಲಾಪ ನಡೆದ್ಬಿಟ್ರೆ ಹೇಗೆ? ಕಲಾಪ ನಡಿಬಾರ್ದು, ಸರ್ಕಾರ ಮುಂದುವರಿಬಾರ್ದು, ಕೆಲಸಗಳಾಗಬಾರ್ದು, ಬೇರೆ ಬಿಲ್ಗಳು ಪಾಸ್ ಆಗಬಾರ್ದು. ಹಾಗಂದ್ರೆ ಏನು ಮಾಡಬೇಕು? ಸದನದಲ್ಲಿ ಗಲಾಟೆಯನ್ನು ಎಬ್ಬಿಸಬೇಕು. ಕೊನೆಗೆ ಸ್ಥಿತಿ ಹೇಗೆ ಬಂತು ಅಂದರೆ, ಗುರುವಾರ ದಿವಸ, ಬುಧವಾರ ದಿವಸ ಈ ಹಳವಂಡ ನಡೆದಿದೆ. ಇದೊಂದು ಅಪಸವ್ಯ ನಡೆದದ್ದು ಬುಧವಾರ ದಿವಸ. ಗುರುವಾರ ದಿವಸ ಯಥಾ ಪ್ರಕಾರ ಮತ್ತೆ ಲೋಕಸಭಾ ಸದನ ಶುರು ಆಗಬೇಕು, ರಾಜ್ಯಸಭೆ ಶುರು ಆಗಬೇಕು. ಲೋಕಸಭೆಯಲ್ಲಿ ಗಲಾಟೆ ಶುರು. ಏನು? ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು. ಅಲ್ರಿ, ಇವತ್ತು ಭಾರತ ದೇಶದಲ್ಲಿ ಎಲ್ಲರೂ ನಿರುಮ್ಮಳವಾಗಿ ನಿದ್ದೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಅಮಿತ್ ಶಾ ಕಾರಣ. ಇವತ್ತು ಕಾಶ್ಮೀರದಲ್ಲಿ ಸಹಜ ಸ್ಥಿತಿ ಬಂದಿದೆ ಅಂದ್ರೆ ಅದಕ್ಕೆ ಅಮಿತ್ ಶಾ ಕಾರಣ. ಕಲ್ಲು ತೂರಾಟ ನಡೆದು ದಿನ ಬೆಳಗ್ಗೆ ಅಂದ್ರೆ ಒನ್ ಫಾರ್ಟಿ ಫೋರ್ ಕರ್ಫ್ಯೂ ಕಾಶ್ಮೀರದಲ್ಲಿ.
ಭಾರತ ದೇಶದಲ್ಲಿ ಬೆಳಗ್ಗೆ ಎದ್ರೆ ಪಟಾಕಿ ಹಾರಿಸ್ದಂಗೆ ಎಲ್ಲಿ ಬೇಕಲ್ಲಿ ಬಾಂಬ್ ಸ್ಫೋಟ ಆಗ್ತಾ ಇದ್ವು. ಅಂತ ಯಾವ ಅಪಸವ್ಯಗಳು ನಡೀತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ಇವತ್ತು ಅಮಿತ್ ಶಾ ಗೃಹ ಸಚಿವನಾಗಿ ಅತ್ಯಂತ ದಕ್ಷವಾಗಿ ಕೆಲಸ ಮಾಡ್ತಾ ಇರುವಂಥ ಗೃಹ ಸಚಿವರವರು. ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಬಿಟ್ರೆ ಹಾಗಾದರೆ ಸಂಸತ್ತಿನ ಎಲ್ಲ ಲೋಪಗಳು ಸರಿ ಹೋಗ್ಬಿಡ್ತಾವ? ನೀವು ಒತ್ತಾಯ ಮಾಡಿ, ಏನಂತ ಒತ್ತಾಯ ಮಾಡಿ, ಗೃಹ ಸಚಿವರಾಗಿ ನೀವು ಜವಾಬ್ದಾರಿ ತೆಗೆದುಕೊಳ್ಳಿ, ಮುಂದೆ ಇಂಥ ಅಪಸವ್ಯಗಳಾಗಲಾರ್ದಾಗೆ, ಅರಾಜಕತೆ ಸೃಷ್ಟಿ ಆಗಲಾರ್ದಾಗೆ, ಇಂಥ ಲೋಪಗಳಾಗಲಾರ್ದಾಗೆ ನಾವು ನೀವು ಸೇರಿ ಒಂದು ಕೆಲಸ ಮಾಡೋಣ, ಸಂಸತ್ತಿನಲ್ಲಿ ಶಿಸ್ತನ್ನು ತರೋಣ, ಭದ್ರತೆಯನ್ನು ನೋಡ್ಕೊಳ್ಳೋಣ, ಚರ್ಚೆ ಮಾಡೋಣ, ಮಂಥನ ಆಗಲಿ ಅಂತ ಹೇಳಬೇಕು. ಜವಾಬ್ದಾರಿಯುತ ರಾಜಕಾರಣಿಗಳಾದರೆ, ಜವಾಬ್ದಾರಿಯುತ ಸಂಸದರಾದರೆ, ಈ ಜನ ಹೊಟ್ಟೆಗೆ ಏನಾದರೂ ಅನ್ನ ಅನ್ನುವುದು ತಿಂತಾ ಇದ್ರೆ, ನಮ್ಮಂಥವರ ಮತ ತೆಗೆದುಕೊಂಡು ಹೋದಂಥವ್ರು ಆಗಿ ಅದ್ರ ಬಗ್ಗೆ ಋಣ ಅನ್ನೋದೇನಾದರೂ ಇದೆ ಅನ್ನುವಂಥ ಭಾವನೆ ಇದ್ದಿದ್ರೆ ಇವರು ಕುರಿತು ಚರ್ಚೆ ಮಾಡಬೇಕಾಗಿತ್ತು, ಮಂಥನ ಮಾಡಬೇಕಾಗಿತ್ತು, ಎಲ್ಲಿ ಬ್ರೀಚ್ ಆಗಿದೆ, ಏನು ಮಾಡಬೇಕು, ಅದ್ರ ಕುರಿತು ಕಠಿಣವಾದ ಕ್ರಮ ಕೈಗೊಳ್ಳಿ, ಇನ್ನು ಮುಂದೆ ಹಿಂಗೆ ಆಗಬಾರ್ದು ಅಂತ ಹೇಳಬೇಕಾಗಿತ್ತು. ಆದರೆ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ನರೇಂದ್ರ ಮೋದಿ ಬರಲಿ, ಅಮಿತ್ ಶಾನ ಹಿಡ್ಕೊಂಬನ್ನಿ. ಏನು ಕಳ್ಳರ ಅಮಿತ್ ಶಾ ಅವರು? ನೀವೇನೋ ನಿಮ್ಮ ಸರ್ಕಾರ ಸಂದರ್ಭದಲ್ಲಿ ಅವ್ರನ್ನ ಗಡೀಪಾರು ಮಾಡಿದ್ರು, ಸುಳ್ಳು ಸುಳ್ಳೆ ಕಾಂಗ್ರೆಸ್ನವರು. ಮುಂದೆ ಗೃಹ ಸಚಿವರಾಗಿ ಬಂದು ಕೂತ್ಕೊಂಡ್ರು ಅವರು. ಯಾರು ಗಡೀಪಾರು ಮಾಡಿದ್ರು ಪಿ ಚಿದಂಬರಂ ಅವ್ರು ಜೈಲಿಗೆ ಹೋದ್ರು. ಯಾರನ್ನ ಗಡೀಪಾರು ಮಾಡಲಾಗಿತ್ತು ಅವರು ಈ ದೇಶದ ಗೃಹ ಸಚಿವರಾದ್ರು. ನೋಡಿ ಸಾಕ, ಕಾಲಾಯ ತಸ್ಮೈ ನಮಃ ಅಂತ ಅದಕ್ಕೆ ಹೇಳೋದು. ಆಯ್ತಾ? ಹೀಗಾದ್ಮೇಲೆ ಏನು ಮಾಡ್ತಾರೆ ಪ್ರಹ್ಲಾದ್ ಜೋಶಿ ಅವರು? ಬೆಳಗ್ಗೆ ಆ ಎಂಟು ಜನ, ಮಧ್ಯಾಹ್ನ ಆರು ಜನರನ್ನ ಸಸ್ಪೆಂಡ್ ಮಾಡಲಾಗೈತೆ. ಅಸಂವಿಧಾನಿಕವಾದಂಥ ನಡವಳಿಕೆ, ಸಂಸದೀಯ ನಡವಳಿಕೆಯನ್ನು ಇವರು ಬ್ರೀಚ್ ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ. ರಾಜ್ಯಸಭೆಯಲ್ಲಿ ಒಬ್ಬ ಇದ್ದಾನೆ ಟಿ ಎಂ ಸಿ ಅವನು, ಡೆರೆಕ್ ಒಬ್ರಯನ್ ಅಂತ. ಆತ ಇನ್ನಿಲ್ಲದ ಹಾಗೆ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾನೆ. ಜಗದೀಪ್ ಧನ್ಕರ್ ಹೇಳ್ತಾರೆ, ಹೊರಗಾಕಿ ಅವ್ರನ್ನ, ಅಮಾನತ್ನಲ್ಲಿ ಹಿಡಿಯವ್ರು, ಶಿಸ್ತು ಸಮಿತಿಗೆ ಹಾಕಿ ಅವ್ರನ್ನ. ಅಂದರೆ ಕಲಾಪಗಳು ನಡೆಯಲಾರದ ಹಾಗೆ ನೋಡ್ಕೋಬೇಕು, ಇದನ್ನು ಬಳಸ್ಕೋಬೇಕು. ಯಾವ ಧೀರಜ್ ಸಾಹುನ ತೆರಿಗೆ ವಂಚನೆ ಪ್ರಕರಣ ನಾನೂರು ಕೋಟಿದು ಕಾಂಗ್ರೆಸ್ ತಲೆ ಮೇಲೆ ಬಂದಿದೆಯಲ್ಲ, ಅದನ್ನು ಹೇಗಾದರೂ ಮಾಡಿ ಮುಚ್ಚಿ ಹಾಕಿಬಿಡ್ಬೇಕು ಅನ್ನುವಂಥ ಆಲೋಚನೆ ಇದೆ ಕಾಂಗ್ರೆಸ್ಗೆ. ಜೊತೆಗೆ ತಮ್ಮ ಸೋಲು ಇದೆಯಲ್ಲ, ಅದರ ಒಳಗಡೆ ಇರುವಂಥ ಹತಾಶ ಮನಸ್ಥಿತಿ ಇದೆಯಲ್ಲ, ಅದರ ಫಲಶ್ರುತಿಯಾಗಿ ಇವತ್ತು ಇವ್ರು ಮಾಡ್ತಾ ಇರುವಂಥ ಗಲಾಟೆ. ಇದಕ್ಕೆ ಬಗ್ಗುವಂಥ ಸ್ಥಿತಿಯಲ್ಲಿ ನರೇಂದ್ರ ಮೋದಿ ಅವರು ಇಲ್ಲ, ಅಮಿತ್ ಶಾ ಅವರು ಇಲ್ಲ. ದೇಶ ಮುಂದೆ ಹೋಗಬೇಕು ಅನ್ನುವಂಥ ಆಲೋಚನೆಯಲ್ಲಿರುವಂಥ ಜನ ಆಗಿರುವಂಥ ಒಂದು ಎಡವಟ್ಟನ್ನು ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ಸರ್ಕಾರಕ್ಕೆ, ಮಾಡೇ ಮಾಡುತ್ತೆ. ಆದರೆ ಈ ಆರನೇದವನೇನು ಓಡ್ ಹೋಗಿದಾನಲ್ಲ, ಅವ್ನು ಹಿಡ್ಕೊಂಬರ್ತಾರಲ್ಲ, ಅವಾಗ ಇವ್ರದ್ದೆಲ್ಲ ಬಣ್ಣ ಬಯಲಾಗತ್ತೆ. ತುಂಬ ಸಮಯ ಏನೂ ಬೇಕಾಗಿಲ್ಲ ಅಂತ ನನಗನ್ಸುತ್ತೆ. ನೋಡೋಣ, ಕಾದ್ ನೋಡೋಣ ಏನಾಗುತ್ತೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.